ಪ್ರೀತಿಯ ನನ್ನ ಸ್ಪರ್ಧಾ ಮಿತ್ರರೇ, ಆಲ್ರೆಡಿ ಭಿನ್ನರಾಶಿ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಪಾರ್ಟನ್ನು ನೋಡಿದ್ದೇವೆ. ಒಂದನೇ ಪಾರ್ಟಲ್ಲಿ ಭಿನ್ನರಾಶಿ ಅಂದರೆ ಏನು, ನಾವು ಯಾವುದಕ್ಕೂ ಭಿನ್ನರಾಶಿ ಅಂತ ಕರಿಬೇಕು, ನಂತರ ಭಿನ್ನರಾಶಿಗಳ ಸಂಕಲನ ಯಾವ ರೀತಿಯಾಗಿ ನಾವು ಭಿನ್ನರಾಶಿಗಳ ಸಂಕಲನ ಮಾಡಬೇಕು ಅಂತೇಳಿ ಹೇಳಿದ್ದೆ. ಹಾಗಾದರೆ ಇವತ್ತಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ ಭಿನ್ನರಾಶಿಗಳ ವ್ಯವಕಲನ, ಅಂದರೆ ಭಿನ್ನರಾಶಿಗಳನ್ನು ಯಾವ ರೀತಿಯಾಗಿ ವ್ಯವಕಲನ ಮಾಡಬೇಕು, ಮೀನ್ಸ್ ಫ್ರ್ಯಾಕ್ಷನ್ಸ್ ಸಬ್ಸ್ಟ್ರಾಕ್ಷನ್ ಅಂತ ಹೇಳ್ತೇವೆ. ಫ್ರ್ಯಾಕ್ಷನ್ಸ್ ಫ್ರ್ಯಾಕ್ಷನ್ಸ್ ಅಂದರೆ ಭಿನ್ನರಾಶಿಗಳು, ಅವುಗಳ ವ್ಯವಕಲನ. ಮತ್ತು ಈ ಭಿನ್ನರಾಶಿಗಳ ವ್ಯವಕಲನ ಆಯಿತು, ಮತ್ತು ಭಿನ್ನರಾಶಿಗಳ ಸಂಕಲನ ಆಯಿತು, ಮತ್ತು ಇದರ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಕೇಳ್ತಾನೆ ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ. ನೋಡ್ರಿ, ಒಂದನೇ ಪ್ರಶ್ನೆ six by seven minus five by seven ಅಂತ ಇದೆ. ಹಾಗಾದ್ರೆ six by seven minus five by seven ಇದನ್ನು ಬಿಡಿಸ್ರಿ, ಅಂದ್ರೆ ವ್ಯವಕಲನ ಮಾಡ್ರಿ ಅಂತ ಅಂದಂಗ. ಸಿಕ್ಸ್ ಬೈ ಸೆವೆನ್ ಅಲ್ಲಿ ಫೈವ್ ಬೈ ಸೆವೆನ್ ಅನ್ನ ಮೈನಸ್ ಮಾಡ್ರಿ ಅಂದಂಗ. ಹಾಗಾದ್ರೆ ಈಗ ನೋಡ್ರಿ, ಡೈರೆಕ್ಟ್ ಆಗಿ ಬರಿತೀನಿ ನೋಡ್ರಿ, six by seven minus five by seven ಬರಬರಿ. ಈಗ ಇಲ್ಲಿ ಏನಪ್ಪಾ ಅಂತ ಕೇಳಿದಾಗ ಛೇದ ಇಲ್ಲಿನೂ ಸೆವೆನ್ ಐತಿ, ಛೇದ ಇಲ್ಲಿ ಸೆವೆನ್ ಐತಿ, ಎರಡು ಕಡೆನೂ ಏನಾಗೈತಪ್ಪ ಅಂತಂದ್ರೆ ಛೇದ ಸೇಮ್ ಐತ್ರಿ. ಛೇದ ಯಾವಾಗ್ಲೂ ಸೇಮ್ ಇತ್ತಪ್ಪ ಅಂತಂದ್ರೆ ಲಸ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ಹೇಳಿದ್ದೆ ನೋಡಿ, ಪ್ಲಸ್ ಮಾಡೋ ಹೇಳಿದಾಗ ಭಿನ್ನರಾಶಿಗಳ ಸಂಕಲನದಲ್ಲಿ ಛೇದಗಳು ಬೇರೆ ಬೇರೆ ಆಗಿದ್ದು ಅಂದ್ರೆ ಮಾತ್ರ ಲಸ ತೆಗೆದು ಸಂಕಲನ ಮಾಡ್ಬೇಕಂತ ಹೇಳಿದ್ದೆ. ಇಲ್ಲಿ ಕೂಡ ಸೇಮ್ ಹೇಳ್ತೀನಿ ರೀ, ಛೇದಗಳು ಬೇರೆ ಬೇರೆ ಆಗಿದ್ದು ಅಂದ್ರೆ ಲಸ ತೆಗಿಬೇಕು, ಛೇದಗಳು ಸೇಮ್ ಇದ್ದು ಅಂದ್ರೆ ಲಸ ತೆಗೆಯೋ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಸೇಮ್ ಸೆವೆನ್, ಏಳು ಏಳರ ಲಸ ಏನಾಗುತ್ತೆ, ಏಳು ಆಗುತ್ತೆ. ನೆಕ್ಸ್ಟ್ ಏಳು ಎಷ್ಟಲೇ ಏಳು ರೀ, ಏಳು ಒಂದಲೇ ಏಳು, ಏಳು ಎಷ್ಟಲೇ ಏಳು ರೀ, ಏಳು ಒಂದಲೇ ಏಳು, ಬರಬರಿ ರೀ. ಈಗ ಆರು ಒಂದಲೇ ಆರು ಮೈನಸ್ ಕ ಮೈನಸ್ ಐದು ಒಂದಲೇ ಐದು, ಆರಾಗ ಐದು ಕಳೀರಿ ಒಂದು ಉಳಿತು, ಏಳಕ್ಕ ಏಳು. ಅಂದ್ರೆ six by seven minus five by seven ಅಂದ್ರೆ ಎಷ್ಟಾಗ್ತದಂದ್ರೆ ಒನ್ ಬೈ ಸೆವೆನ್ ಆಗುತ್ತೆ. ಕ್ಲಿಯರ್ ಆಯ್ತು ಒಂದನೇ ಪಾಯಿಂಟು. ಎರಡನೇದು ಸೇಮ್ ಐತಿ ನೋಡಿ, ಆದ್ರೆ ಇಲ್ಲಿ ಏನು ಮಾಡ್ಯಾನಪ್ಪ ಅಂತ ಕೇಳಿದಾಗ ಈ ಟೈಪ್ ಬರೆದ್ರೆ ಯಾವ ಭಿನ್ನರಾಶಿ ರೀ, ಐದು ಪೂರ್ಣಾಂಕ ಮೂರು ಹತ್ತಾಂಶ ಅಂತ ಬರ್ದಲ್ಲ, ಹಿಂಗೆ ಬರೆದ್ರೆ ಇದು ಯಾವ ಭಿನ್ನರಾಶಿ ಅಂತ ಕರಿತೇವೆ, ಇದಕ್ಕೆ ಮಿಶ್ರ ಭಿನ್ನರಾಶಿ ಅಂತ ಕರಿತೇವೆ. ಇದಕ್ಕೆ ಇದಕ್ಕೆ ಯಾವ ಭಿನ್ನರಾಶಿ ಅಂತ ಕರಿತೇವೆ ರೀ, ಮಿಶ್ರ ಭಿನ್ನರಾಶಿ ಅಂತ ಕರಿತೇವೆ. ಹಾಗಾದ್ರೆ ಈ ಮಿಶ್ರ ಭಿನ್ನರಾಶಿಯನ್ನ ನಾವು ವಿಷಮ ಭಿನ್ನರಾಶಿಯನ್ನಾಗಿ ಮಾಡ್ಕೋಬೇಕು. ಮಾಡ್ಕೋಬೇಕಾದಾಗ ನೋಡ್ರಿ, ಐದು ಹತ್ತಲೇ ಐವತ್ತು ಪ್ಲಸ್ ಮೂರು, ಇದಕ್ಕೆ ಇದಕ್ಕೆ ಇಂಟು ಮಾಡ್ಬೇಕ್ರಿ. ಐದು ಹತ್ತಲೇ ಐವತ್ತು ಪ್ಲಸ್ ಮೂರು, ಇಲ್ಲಕ್ಕೆ ಇನ್ನೊಂದು ಸ್ಟೆಪ್ ಬರಿತೀನಿ ನೋಡ್ರಿ, ಸೇಮ್ ಬರಿತೀನಿ ನೋಡ್ರಿ. ಐದು ಪೂರ್ಣ ಮೂರು ಹತ್ತಾಂಶ ಮೈನಸ್ ಎರಡು ಪೂರ್ಣ ಐದು ಹತ್ತಾಂಶ. ಇಲ್ಲಿನೂ ಏನಪ್ಪ ಅಂತಂದ್ರೆ ಛೇದ ಸೇಮ್ ಐತಿ, ಲಸ ತೆಗೆಯೋ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಲಸ ತೆಗಿಯಂಗಿಲ್ಲ, ಬಟ್ ಇದನ್ನ ಏನಪ್ಪಾ ಅಂತಂದ್ರೆ ವಿಷಮ ಭಿನ್ನರಾಶಿಯನ್ನಾಗಿ ಬರ್ಕೋಬೇಕು. ಹಾಗಾಗಿ ಈಗ ನೋಡ್ರಿ, ಐದು ಹತ್ತಲೇ ಎಷ್ಟು ರೀ? ಐವತ್ತು. ಐವತ್ತು ಪ್ಲಸ್ ಮೂರು ಮಾಡ್ರಿ, ಐವತ್ತ ಮೂರು by ten, fifty three by ten ಆಯ್ತು. ಇದು ರೀ ಐದು ಪೂರ್ಣಾಂಕ ಮೂರು ಹತ್ತಂಶ ಅಂದ್ರೆ ಎಷ್ಟು ರೀ? ಫಿಫ್ಟಿ ತ್ರೀ ಬೈ ಟೆನ್ ಅಂದಂಗ. ಹೆಂಗ್ ಮಾಡ್ದೆ ನೋಡ್ರಿ, ಐದು ಹತ್ತಲೇ ಐವತ್ತು ಪ್ಲಸ್ ಮೂರು ಐವತ್ಮೂರು, ಹತ್ತಕ್ಕ ಹತ್ತು, ಮೈನಸ್ ಇಲ್ಲಿ ಮೈನಸ್. ಈಗ ಇದು ನೀವು ಹೇಳ್ರಿ, ಎರಡು ಹತ್ತಲೇ ಎಷ್ಟು ರೀ? ಇಪ್ಪತ್ತು. ಎರಡು ಹತ್ತಲೇ ಇಪ್ಪತ್ತು ಪ್ಲಸ್ ಐದು, ಮ್ಯಾಗಿನ ಕೂಡಿಸ್ಬೇಕಲ್ರಿ. ಎರಡು ಹತ್ತಲೇ ಇಪ್ಪತ್ತು ಪ್ಲಸ್ ಐದು, ಇಪ್ಪತ್ತೈದು ಬೈ ಟೆನ್, ಬರಾಬರಿ ರೀ. ಈಗ ನೆಕ್ಸ್ಟ್ ನೋಡ್ರಿ, ಹತ್ತು ಹತ್ತರ ಲಸ ಹತ್ತೇ ಆಗುತ್ತೆ. ಹತ್ತು ಎಷ್ಟಲೇ ಹತ್ತು ರೀ? ಹತ್ತು ಒಂದಲೇ ಹತ್ತು. ಹತ್ತು ಎಷ್ಟಲೇ ಹತ್ತು ರೀ? ಹತ್ತು ಒಂದಲೇ ಹತ್ತು. ಮೀನ್ಸ್ ನಾವು ಲಸ ಏನು ತೆಗಿತೇವಲ್ರಿ ಅದನ್ನ ಇದಕ್ಕೆ ಇಂಟು ಮಾಡ್ಕಿಸಿದ್ರೆ ಬರಿಬೇಕಾಗತ್ತ. ಅದು ಹೆಂಗ ಅನ್ನೋದು ನೆಕ್ಸ್ಟ್ ಪ್ಯಾಟರ್ನಲ್ಲಿ ಬರುತ್ತೆ. ಈಗ ನೋಡ್ರಿ, ಐವತ್ಮೂರು ಒಂದ್ಲೇ ಐವತ್ತ ಮೂರು ಮೈನಸ್ ಇಪ್ಪತ್ತೈದು ಒಂದ್ಲೇ ಇಪ್ಪತ್ತ ಐದು. ಹಾಗಾದ್ರೆ ಐವತ್ಮೂರೊಳಗಡೆ ಇಪ್ಪತ್ತೈದು ಕಳೀರಿ, ಎಷ್ಟಾಗುತ್ತೆ ನೋಡ್ರಿ, ಐವತ್ಮೂರು ಮೈನಸ್ ಇಪ್ಪತ್ತ ಐದು. ಹಾಗಾದ್ರೆ ಹದಿಮೂರರೊಳಗಡೆ ಈ ಐದು ಹೋಯ್ತಪ್ಪ ಅಂತಂದ್ರೆ ಎಷ್ಟು ರೀ? ಎಂಟು ಉಳಿತು. ಹದಿಮೂರೊಳಗೆ ಐದು ಹೋದ್ರೆ ಎಂಟು ಉಳಿತು, ಒಂದು ಕೈಲ ಬತ್ರಿ. ಹಾಗಾದ್ರೆ ಐದರೊಳಗೆ ಮೂರು ಹೋದ್ರೆ ಎಷ್ಟು ಉಳಿತ್ರಿ? ಎರಡು ಉಳಿತು. ಹಾಗಾದ್ರೆ ಇದು ಎಷ್ಟು ಬತ್ತಪ್ಪ ಅಂತ ಕೇಳಿದಾಗ twenty eight by ten, twenty eight by ten. ಇನ್ನು ನೆಕ್ಸ್ಟ್ ಇದನ್ನೇ ನಾವು ಏನಪ್ಪ ಅಂತ ಕೇಳಿದಾಗ ಮಿಶ್ರ ರೂಪದಲ್ಲಿ ಬರ್ದೇವು ಅಂದ್ರೆ ಎರಡು ಪೂರ್ಣಾಂಕ ಎಂಟು ಹತ್ತಾಂಶ ಅಂತ ಬರಿತೇವ್ರಿ. ಇದನ್ನೇ ವಿಷಮ ಭಿನ್ನರಾಶಿಯನ್ನ ಮಿಶ್ರ ಭಿನ್ನರಾಶಿಯಾಗಿ ಎರಡು ಪೂರ್ಣಾಂಕ ಎಂಟು ಹತ್ತಾಂಶ. ಯಾಕಂದ್ರೆ ನೋಡ್ರೆ ಇಪ್ಪತ್ತೆಂಟು ಬೈ ಟೆನ್ ಐತಿ ಇಲ್ಲಿ, means twenty eight by ten ಐತಿ. ಅಂದ್ರೆ ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಬರೆದಾಗ ಎರಡು ಪೂರ್ಣಾಂಕ ಎಂಟು ಹತ್ತಾಂಶ ಅಂತ ಬರ್ದೆ. ಯಾಕೆ ಬರ್ದೆ ಅಂದ್ರೆ ನೋಡ್ರೆ ಹತ್ತು ಎರಡೇ ಇಪ್ಪತ್ತು ಪ್ಲಸ್ ಎಂಟು, ಇಪ್ಪತ್ತೆಂಟು ಬೈ ಹತ್ತು ಈ ಟೈಪ್ ಆಗುತ್ತೆ. ಕ್ಲಿಯರ್ ಐತ್ರಿ ನಿಮ್ಗೆ ಹೆಂಗ ಅನ್ನೋದು? ಇನ್ ನೆಕ್ಸ್ಟ್ ನೋಡ್ರಿ, eight by twelve minus three by eight ಐತಿ. ಈಗ ಇದು ಮೈನಸ್ ಮಾಡ್ಬೇಕಾಗ್ಯದಪ್ಪ. ಆದ್ರೆ ಇಲ್ಲಿ ಅಂಶಗಳು ನೋಡ್ರಿ, ಇದು ಅಂಶ, ಇದು ಛೇದಗಳು ನೋಡ್ರಿ, ಇಲ್ಲಿ ಛೇದ ಅಂತ ಛೇದಗಳು ನೋಡ್ರಿ, ಇದು ಹನ್ನೆರಡು ಐತಿ, ಇದು ಎಂಟು ಐತಿ. ಛೇದಗಳು ಎರಡು ಬೇರೆ ಬೇರೆ ಅವು. ಅವಾಗ ನಾವ್ ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಲಸ ತಗೋಬೇಕಾಗ್ತದ. ನೆನ್ಪಿಟ್ಕೋರಿ, ಪ್ಲಸ್ ಮತ್ತು ಮೈನಸ್ ಮಾಡ್ಬೇಕಾದಾಗ ಲಸ ತಗೋಬೇಕಾಗ್ತದ. ಹಾಗ ಯಾಕೆ ಲಸ ತಗೋಬೇಕಂದಾಗ ಛೇದಗಳು ಬೇರೆ ಬೇರೆ ಅವು. ಒಂದ್ ವೇಳೆ ಇಲ್ಲಿ ಹನ್ನೆರಡು ಇಲ್ಲಿ ಹನ್ನೆರಡು ಇತ್ತಂತ ಛೇದ ನಾವು ಲಸ ತೆಗಿಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಹನ್ನೆರಡು ಅಂತ ಬರ್ದ್ಬಿಡ್ತಿದ್ದೆ. ಬಟ್ ಇಲ್ಲಿ ಹನ್ನೆರಡು ಐತಿ, ಇಲ್ಲಿ ಎಂಟು ಐತಿ. ಈಗ ಲಸ ತೆಗಿ ಹನ್ನೆರಡು ಮತ್ತು ಎಂಟು, ಹನ್ನೆರಡು ಎಂಟು. ನಿಮ್ಗೆ already L C M H C F ಹೇಳ್ಕೊಟ್ಟಿದ್ದೀನಿ ರೀ, ಲಸ ಮತ್ತು ಮಸ ಹೇಳ್ಕೊಟ್ಟಿದ್ದೀನಿ, ಹೋದ ಕ್ಲಾಸಲ್ಲಿ ಅದಾವು ನೋಡ್ರಿ. ಈಗ ನೋಡ್ರಿ ಲಸ ತೆಗೀರಿ. ಲಸ ತೆಗಿಬೇಕಂದ್ರೆ ಇವು ಎರಡು ಯಾವ ಮಗ್ಯ ಬರ್ತಾವ ನೋಡ್ರಿ, ಎರಡರ ಮಗ್ಯ ಬರ್ತಾವು, ನಾಲ್ಕರ ಮಗ್ಯ ಒಳಗೆ ಬರ್ತಾವ, ಹೌದ್ರಿ? ಹಾಗಾದ್ರೆ ನಾವು ಸಣ್ಣ ಸಂಖ್ಯೆಯಿಂದ ಹೋಗ್ರಿ. ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಮತ್ತು ಆರು ಎಂಟು ನೋಡ್ರಿ ಎಷ್ಟು ಮಗ್ಯ? ಎರಡರ ಮಗ್ಯ. ಎರಡು ಮೂರಲೆ ಆರು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ನೋಡ್ರಿ, ಎರಡು ಮೂ ಎರಡರ ಮಗ್ಯ ಮೂರು ಅದೇನ್ರಿ? ಇಲ್ಲ, ಮೂರಕ್ಕ ಮೂರು, ಎರಡು ಎಷ್ಟಲೇ ಎರಡು ರೀ, ಎರಡು ಒಂದ್ಲೇ ಎರಡು, ಮೂರು ಎಷ್ಟಲೇ ಒಂದು ರೀ, ಮೂರು ಒಂದ್ಲೇ ಒಂದು, ಒಂದಕ್ಕೆ ಒಂದು. ಅಂದ್ರೆ ಲಾಸ್ಟಿಗೆ ಒನ್ ಒನ್ ಬರುತ್ತನ ಆ ಸಂಖ್ಯೆಗಳಿಂದ ಡಿವೈಡ್ ಮಾಡ್ಕೋತ ಹೋಗ್ಬೇಕ್ರಿ. ಈಗ ಲಸ ಎಷ್ಟು ಆಗ್ತದ ನೋಡ್ರಿ, two into two into two into three ಅಂದ್ರೆ two into two into two into three ಅಂದಂಗೆ ಇದು. ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಮೂರಲೇ ಇಪ್ಪತ್ನಾಲ್ಕು. ಲಸ ಎಷ್ಟೈತ್ರಿ? ಇಪ್ಪತ್ನಾಲ್ಕು. ಎದ್ರದ ಲಸ ಅಂದ್ರೆ ಹನ್ನೆರಡು ಮತ್ತು ಎಂಟರ ಲಸ ಇಪ್ಪತ್ನಾಲ್ಕು. ಕ್ಲಿಯರ್ ಐತ್ರಿ? ಲಸ ಎಂಟಂದ್ರೆ ಏನದು? ಇನ್ನು ನೆಕ್ಸ್ಟ್ ನೋಡ್ರಿ, ಲಸ ಎಷ್ಟು ಬತ್ರಿ? ಇಪ್ಪತ್ನಾಲ್ಕು ಬರೆದು ಬಿಡ್ರಿ. ಹನ್ನೆರಡು ಎಷ್ಟಲೇ ಇಪ್ಪತ್ನಾಲ್ಕು ರೀ? ಹನ್ನೆರಡ ಎರಡಲೇ ಇಪ್ಪತ್ನಾಲ್ಕು. ಈ ಎಂಟಕ್ಕೆ ಎರಡಲೇ ಎಂಟು ಮಾಡ್ಬೇಕು. ಯಾಕಂದ್ರೆ ಹನ್ನೆರಡು ಎಷ್ಟಲೇ ಅಂದ್ರೆ ಹನ್ನೆರಡ ಎರಡಲೇ ಇಪ್ಪತ್ನಾಲ್ಕು, ಎಂಟು ಎಷ್ಟಲೇ ಇಪ್ಪತ್ನಾಲ್ಕು ರೀ? ಎಂಟು ಮೂರಲೇ ಇಪ್ಪತ್ನಾಲ್ಕು ಅಂದ್ರೆ ಇಂಟು ತ್ರೀ. ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು ಅಂದ್ರೆ ಇಂಟು ಟೂ, ಎಂಟು ಎಷ್ಟಲೇ ಇಪ್ಪತ್ನಾಲ್ಕು, ಎಂಟು ಮೂರಲೇ ಇಪ್ಪತ್ನಾಲ್ಕು. ಯಾವ ಸಂಖ್ಯೆದು ಇರ್ತದಲ್ಲ ಅದು ಎಷ್ಟರಲ್ಲೇ ಆಗ್ತದಲ್ರಿ ಲಸ, ಅಷ್ಟು ಇದಕ್ಕೆ ಇಂಟು ಮಾಡಬೇಕು. ಈಗ ನೋಡ್ರಿ, ಎಂಟು ಎರಡಲೇ ಎಷ್ಟ್ರಿ? ಹದಿನಾರು, ಮೈನಸ್ ಮೂರು ಮೂರಲೇ ಎಷ್ಟ್ರಿ? ಒಂಬತ್ತು, ಈಕ್ವಲ್ ಟು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಬರ್ದೇರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಹದಿನಾರರೊಳಗೆ ಒಂಬತ್ತು ಕಳೀರಿ, ಎಷ್ಟು ಉಳಿತ್ರಿ? ಏಳು ಉಳಿತ್ರಿ? ಏಳು ಉಳಿತದೆ, ಎಷ್ಟು ಉಳಿತದ್ರಿ? ನೋಡ್ರಿ, ಹದಿನಾರರೊಳಗೆ ಒಂಬತ್ತು ಕಳೀರಿ, ಎಷ್ಟು ಉಳಿತಪ್ಪ ಅಂತ ಕೇಳಿದ್ರೆ ಏಳು. ಇದು ಎಷ್ಟಪ್ಪ ಅಂತ ಆನ್ಸರ್ ಕೇಳಿದ್ರೆ ಸೆವೆನ್ ಬೈ ಟ್ವೆಂಟಿ ಫೋರ್. ಇಷ್ಟು ಅಂದ್ರೆ eight by twelve minus three by eight ಅಂದ್ರೆ ತ್ರೀ ಬೈ ಏಟ್ ಅಂದ್ರೆ seven by twenty four. Clear ಆಗತ್ರಿ? ಈ ಟೈಪ್ ನೀವು ಭಿನ್ನರಾಶಿ ಬೇರೆ ಬೇರೆ ಸಂಖ್ಯೆ ತಗೊಂಡು ಮಾಡ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, minus four by nine minus minus nine by four minus minus five by eighteen ಅಂತ. ಇದನ್ನು same minus four by nine minus five by eighteen. ಇಲ್ಲಿ ನೋಡ್ರಿ, ಛೇದಗಳು ಎರಡು ಬೇರೆ ಬೇರೆ ಅವ್ರೆ. ಈಗ ಲಸ ತಗೋಬೇಕ್ರಿ, ಒಂಬತ್ತು ಹದಿನೆಂಟು ಯಾವ ಮಗ್ಗೆ ಅದಾವ ನೋಡ್ರಿ, ಎರಡು ಒಂಬತ್ತರ ಮಗ್ಗೆ ಅದಾವ್ರೆ, ಡೈರೆಕ್ಟ್ ಹೊಡೆದು ಬಿಡುದ್ರಿ. ಒಂಬತ್ತು ಒಂದ್ಲೆ ಒಂಬತ್ತು ಎರಡಲೇ ಹದಿನೆಂಟು, ಒಂದಕ್ಕೊಂದು ಎರಡು ಒಂದೇ ಎರಡು, ಒಂಬತ್ತು ಎರಡಲೇ ಎಷ್ಟು ರೀ? ಹದಿನೆಂಟು. ಇದ್ರ ಲಸ ಎಷ್ಟು ಬಂತು? ಹದಿನೆಂಟು ಬಂತು. ಈ ಡೈರೆಕ್ಟ್ ಹದಿನೆಂಟು, ಒಂಬತ್ತು ಎಷ್ಟಲೇ ಹದಿನೆಂಟು ರೀ? ಒಂಬತ್ತು ಎರಡಲೇ ಹದಿನೆಂಟು. ಹದಿನೆಂಟು ಎಷ್ಟಲೇ ಹದಿನೆಂಟು ರೀ? ಹದಿನೆಂಟು ಒಂದಲೇ ಹದಿನೆಂಟು.
ನಾಲ್ಕು ಎರಡೇ ಎಷ್ಟು ರೀ? ಎಂಟು, ಮೈನಸ್ ಕ ಮೈನಸ್, ಬರಾಬರಿ ರೀ. ನೆಕ್ಸ್ಟ್ ಮೈನಸ್ಸಿಗೆ ಮೈನಸ್, ಬ್ರಾಕೆಟ್ ಐದು ಎಷ್ಟಲೇ ಐದು, ಐದು ಒಂದ್ಲೇ ಎಷ್ಟು ರೀ? ಐದು ಮೈನಸ್ ಐದು, ಬರಾಬರಿ. ನೀವು ಅನ್ಬೋದಿಲ್ಲಿ ಸರ್ ಇಲ್ಲಿ ಮೈನಸ್ ಹೆಂಗೆ ಬಂತು? ಮೈನಸ್ ಹೆಂಗೆ ಬಂತು ಅಂದ್ರೆ ಮೈನಸ್ ಇಂಟು ಪ್ಲಸ್, ಮ್ಯಾಗ ನಂಬರ್ ಪ್ಲಸ್ ಐತದು ಟೂ, ಹಾಗಾಗಿ ಮೈನಸ್ ಇಂಟು ಪ್ಲಸ್ ಮೈನಸ್, ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್, ನಾಲ್ಕು ಎರಡಲೇ ಎಂಟು ಮೈನಸ್ ಮೈನಸ್ ಐದು ಒಂದಲೇ ಐದು. ಕ್ಲಿಯರ್ ಐತ್ರಿ? ಇನ್ನು ಹದಿನೆಂಟು ಎಲ್ಲಿ ಬರ್ದೆ ಅಂದ್ರೆ ಲಸ, ಎದ್ರ ಲಸ ಅಂದ್ರೆ ಒಂಬತ್ತು ಮತ್ತು ಹದಿನೆಂಟರ ಲಸ ಎಷ್ಟಾಗುತ್ತೆ? ಹದಿನೆಂಟು. ಈಗ ನೋಡ್ರಿ ಎಷ್ಟಾಗ್ತದ ನೋಡ್ರಿ, ಕೂಡಿಸ್ಬಿಡ್ರಿ. ಮೈನಸ್ ಒಳಗೆ ಮೈನಸ್ ಕಳಿಲಾಕ ಬರ್ತದೇನ್ರಿ ಅಂದರೆ ಕಳಿಲಾಕ ಬರಲ್ಲ. Minus plus minus is equal to minus ಆಗುತ್ತೆ. ಹಾಗಾಗಿ ಎಂಟು ಪ್ಲಸ್ ಐದು ಕೂಡಿಸಿದ್ರ ಹದಿಮೂರು ಆಯ್ತು. ಯಾ ಹದಿಮೂರು? ಮೈನಸ್ ಹದಿಮೂರು ಅಪಾನ್ ಏಯ್ಟೀನ್, ಇದರ answer minus thirteen by eighteen ಅಂತ ಹೇಳ್ತೇವೆ. ಕ್ಲಿಯರ್ ಆಗತ್ರಿ? ಇದು ಏನಪ್ಪಾ ಅಂತ ಕೇಳಿದ್ರ ಭಿನ್ನ ರಾಶಿಗಳ ವ್ಯವಕಲನ ಅಂತ ಹೇಳ್ತೇವೆ. ಇದಕ್ಕೆ ಏನಂತ ಹೇಳ್ತೇವ್ರಿ? ಭಿನ್ನ ರಾಶಿಗಳ ವ್ಯವಕಲನ ಅಂತ ಹೇಳ್ತೇವೆ. ಹಾಗಾದ್ರೆ ಈ ಭಿನ್ನ ರಾಶಿಗಳ ವ್ಯವಕಲನ ಮತ್ತು ಸಂಕಲನದ ಮೇಲೆ ಇನ್ನೊಂದು ವಿಷಯ, ಹೋದ ಸಾರಿ ನಿಮಗೆ ಆರ್ ಆರ್ ಬಿ ಸಿಲೆಬಸ್ ಹೇಳಿದ್ದೆ ನಿಮಗೆ, ಯಾವ್ಯಾವ ಚಾಪ್ಟರು ಅಂತೇಳಿ. ಆ ಸಿಲೆಬಸ್ ಬಗ್ಗೆ ಏನಪ್ಪಾ ಅಂತಂದ್ರೆ ಕ್ಲಾಸ್ ಮಾಡಬೇಕು, ಲೈವ್ ಕ್ಲಾಸ್ ಮಾಡಬೇಕು ಅಂತ ವಿಚಾರ ಇತ್ತು. ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕಳಿಸಂದಿದೆ. ಹಲವಾರು ಜನರು ಕಾಂಟ್ಯಾಕ್ಟ್ ನಂಬರನ್ನು ಕಳಿಸಿದ್ರಿ. ಸೊ ನಿಮಗೆ ನಾನು ಏನಪ್ಪಾ ಅಂತಂದ್ರೆ ವಾಪಸ್ ಕಾಲ್ ಮಾಡಿ ತಿಳಿಸ್ಬೇಕು ವಿಷಯ ಅಂದರೆ ಆಗಿರಲಿಲ್ಲ. ಸೊ ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಹೇಳುತ್ತಾ, ಅಲ್ಲದೆ ನಂತರದ ದಿನಗಳಲ್ಲಿ ನಿಮಗೆ ಆ ವಿಷಯವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳುತ್ತಾ, ಈಗ ಏನಪ್ಪಾ ಅಂತ ಕೇಳಿದ್ರೆ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂದಿನ ಪಾರ್ಟನ್ನು ನೋಡೋಣ್ರಿ. ಅಂದರೆ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರಬಹುದು, ಆ ಪ್ರಶ್ನೆಗಳನ್ನು ನಾವು ಹೇಗೆ ಉತ್ತರಿಸಬೇಕು ಅನ್ನೋದನ್ನು ನೋಡೋಣ. ಈಗ ನೋಡ್ರಿ, ಸಂಕಲನದ ಮ್ಯಾಗದಾಗ ಈ ಸಂಖ್ಯೆ ಹೆಂಗದವಲ್ರಿ, ಅದೇ ಟೈಪ್ ಸಂಕಲನ ಕೊಟ್ಟಿರ್ತಾನೆ. ಹೆಂಗಂದಾಗ ಒಬ್ಬ ವ್ಯಕ್ತಿಗೆ ಒಂದು ಅಂಗಿಯನ್ನು ಹೊಲೆಯಲು ಫೈವ್ ಬೈ ತ್ರೀ ಮೀಟರ್ ಬಟ್ಟೆ ಬೇಕು, ಪ್ಯಾಂಟನ್ನು ಹೊಲೆಯಲು ಟೂ ಬೈ ತ್ರೀ ಮೀಟರ್ ಬಟ್ಟೆ ಬೇಕು, ಟೋಪಿಯನ್ನು ಹೊಲೆಯಲು ಒನ್ ಬೈ ಫೋರ್ ಮೀಟರ್ ಬಟ್ಟೆ ಬೇಕು. ಈ ಟೈಪ್ ಕೊಟ್ಟಿರ್ತಾನೆ. ಕೊಟ್ಟಾಗ ಆತನಿಗೆ ಬೇಕಾದ ಒಟ್ಟು ಬಟ್ಟೆ ಎಷ್ಟು ಅಂದಾಗ ಅವುಗಳನ್ನು ಕೂಡಿಸಿಬಿಡ್ಬೇಕು. ಆ ಭಿನ್ನರಾಶಿಗಳ ಸಂಕಲನ ಮಾಡಿಬಿಟ್ರೆ ಒಟ್ಟು ಬರ್ತಾ. ಒಳಗೊಮ್ಮೆ ಏನು ಮಾಡ್ತಾನೆ ಅಂದಾಗ್ರಿ, ಸಂಕಲನ ಮತ್ತು ವ್ಯವಕಲನ ಎರಡೂ ಕೂಡಿ ಒಂದು ಕ್ವಶನ್ ಮಾಡಿರ್ತಾನ. ಹಂಗೆ ಮಾಡಿದಾಗ ನಾವು ಯಾವ ಟೈಪ್ ಉತ್ತರ ಮಾಡಬೇಕು, ಯಾವ ಟೈಪ್ ನಾವು ಉತ್ತರ ಕೊಡಬೇಕು ಅಂತ ಅಂದಾಗ ನೋಡಿ, ಅಂಥದ್ದೊಂದು ಪ್ರಶ್ನೆ ಬಿಡಿಸ್ಕೊಡ್ತೀನಿ ನಿಮಗೆ.
ಒಂದು ಕ್ವಶನ್ ಇದೆ, ಒಂದು ಕಂಬಕ್ಕೆ ಎದಕ್ರಿ, ಒಂದು ಕಂಬಕ್ಕೆ one by three one by three ಭಾಗ ಒಂದು ಕಂಬ ಐತ್ರಿ. ಆ ಕಂಬಕ್ಕೆ ಏನಪ್ಪಾ ಅಂತ ಕೇಳಿದಾಗ ಒನ್ ಬೈ ತ್ರೀನೇ ಭಾಗ ಅಂತ ಹೇಳ್ತೇವೆ. ತ್ರೀ ಭಾಗ ಅನ್ನೋ ಬದಲಿ ಒನ್ ಬೈ ತ್ರೀನೇ ಭಾಗ ಅಂದ್ರೆ ಆ ಕಂಬದ್ದು ಒನ್ ಬೈ ಮೂರನೇ ಭಾಗ ಕೆಂಪು ಬಣ್ಣವನ್ನು ಹಚ್ಚಲಾಗಿದೆ, ಕೆಂಪು ಬಣ್ಣವನ್ನು ಹಚ್ಚಲಾಗಿದೆ. ಮತ್ತು ಒನ್ ಬೈ ಫೋರ್ ಭಾಗಕ್ಕೆ ಒನ್ ಬೈ ಫೋರ್ನೇ ಭಾಗಕ್ಕೆ ಹಸಿರು ಬಣ್ಣವನ್ನು ಹಚ್ಚಲಾಗಿದೆ. ನೆಕ್ಸ್ಟ್ ನೋಡ್ರಿ, ಒನ್ ಬೈ ಫೈವ್ ಭಾಗಕ್ಕೆ ನೀಲಿ ಬಣ್ಣವನ್ನು ಹಚ್ಚಲಾಗಿದೆ ಹಚ್ಚಲಾಗಿದೆ. ಹಾಗಾದರೆ ಬಣ್ಣ ಹಚ್ಚದೆ ಬಣ್ಣ ಹಚ್ಚದೆ ಹಚ್ಚದೆ ಉಳಿದ ಭಾಗ ಎಷ್ಟು? ಈ ಟೈಪ್ ಪ್ರಶ್ನೆ ಮಾಡಿರ್ತಾನೆ. ಅಥವಾ ಇಲ್ಲಿ ನೋಡ್ರಿ, ಮೂರು ಸಂಕಲನವು ಬಣ್ಣ ಹಚ್ಚಲಾರದು ಎಷ್ಟು ಅಂತ ಕೇಳ್ಯಾನ ಒಂದು ಕಂಬಕ್ಕ. ಇಲ್ಲಿ ಸಂಕಲನ ವ್ಯವಕಲನ ಎರಡೂ ಕ್ರಿಯೆ ಅದಾವ ಈ ಕ್ವಶನ್ ಒಳಗಡೆ. ಒಳಗೊಮ್ಮೆ ನಿಮ್ಗೆ ಕೊಟ್ಟಿರ್ತಾನೆ ನೋಡ್ರಿ, ಒಂದು ತೊಟ್ಟಿ ತುಂಬಲು ತೆಗೆದುಕೊಳ್ಳುವ ಸಮಯ ಏನಪ್ಪ ಅಂತಂದ್ರೆ ಒನ್ ಬೈ ಟ್ವೆಂಟಿ ಫೋರ್ ಗಂಟೆ. ಎರಡನೇ ತೊಟ್ಟಿ ತುಂಬಲು ಸಮಯ ಒನ್ ಬೈ ಟ್ವೆಂಟಿ ಫೈವ್ ಗಂಟೆ. ಹಾಗಾದರೆ ಅಂದ್ರೆ ಒಂದೊಂದು ಪಂಪ್ನಿಂದ ಇಷ್ಟಿಷ್ಟು ಸಮಯ ತಗೋತದ ಅಂತ ಹೇಳ್ತಾನೆ. ಎರಡು ಪಂಪ್ಗಳು ಒಮ್ಮೆ ಚಾಲು ಮಾಡಿದ್ರೆ ಯಾವಾಗ ತುಂಬ್ತದ? ಈ ಟೈಪ್ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ. ಅವು ಹೆಂಗ ಅನ್ನೋದು ಏನಪ್ಪಾ ಅಂತ ಕೇಳಿದಾಗ ನಾನು ಹೇಳ್ತೇನೆ ರೀ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಕ್ಲಾಸಲ್ಲಿ ಏನಪ್ಪಾ ಅಂತ ತಿಳಿಸ್ಕೊಟ್ಟಿರ್ತೀನಿ. ಈಗ ನೋಡ್ರಿ, ಇದರಲ್ಲಿ ಯಾವ ಟೈಪ್ ನಾವು ಪ್ರಶ್ನೆ ಬಿಡಿಸ್ಬೇಕಿದು ಅಂದಾಗ ನೋಡ್ರಿ, ಬಣ್ಣ ಹಚ್ಚಿದ ಒಟ್ಟು ಭಾಗ, ಬಣ್ಣ ಹಚ್ಚಿದ ಒಟ್ಟು ಭಾಗ, ಆ ಕಂಬದ ಬಣ್ಣ ಹಚ್ಚಿದ ಒಟ್ಟು ಭಾಗ ಎಷ್ಟ್ರಿ? ಒನ್ ಬೈ ತ್ರೀ ಭಾಗ ಯಾವುದು? ಕೆಂಪು ಬಣ್ಣ. ಪ್ಲಸ್ ಒನ್ ಬೈ ಫೋರ್ ಭಾಗ ಎಷ್ಟ್ರಿ? ಯಾವುದು? ಹಸಿರು ಬಣ್ಣ. ಪ್ಲಸ್ ಒನ್ ಬೈ ಫೈವ್ ಭಾಗಕ್ಕೆ ಯಾವ್ದು ಹಚ್ಚೇವ್ರಿ? ನೀಲಿ ಬಣ್ಣ. ಒನ್ ಬೈ ಫೈವ್ ಅಂದ್ರೆ ಬಣ್ಣ ಹಚ್ಚಿದ ಒಟ್ಟು ಭಾಗ ಐತ್ರಿ. One by three, one by four plus one by five ಐತಿ. ಮತ್ತೇನಂತಾನ, ಬಣ್ಣ ಹಚ್ಚದೆ ಉಳಿದ ಭಾಗ ಎಷ್ಟು ಅಂತ ಕೇಳಕತ್ತ ನಾವು. ಬಣ್ಣ ಹಚ್ಚಲಾರದೆ ಎಷ್ಟು ಭಾಗ ಉಳಿದಾದ ಅನ್ನೋದು ಪ್ರಶ್ನೆ ಐತಿ. ಹಾಗಾದ್ರೆ ಬಣ್ಣ ಹಚ್ಚಿದ ಒಟ್ಟು ಭಾಗ ಎಷ್ಟದ ನೋಡ್ರಿ, one by three plus one by four plus one by five ಇದು ಎಷ್ಟಾಗ್ತದ ಅನ್ನೋದನ್ನ ನೋಡೋಣ. ಇಲ್ಲಿ ನೋಡ್ರಿ, ಛೇದ ಮೂರು ಅದ, ಛೇದ ನಾಲ್ಕು ಐತಿ, ಛೇದ ಐತಿ. ಛೇದಗಳು ಬೇರೆ ಬೇರೆ ಅದಾವ ಏನು ಒಂದೇ ಅದಾವ್ರಿ? ಬೇರೆ ಬೇರೆ ಅದಾವ. ಬೇರೆ ಬೇರೆ ಅದಾವ ಅಂದ್ರೆ ನಾವೀಗ ಏನ್ ಮಾಡ್ಬೇಕ್ರಿ? ಲಸ ತಗೋಬೇಕು. ಯಾವ್ದ್ರದ್ರಿ? ಮೂರು ನಾಲ್ಕು ಐದು. ಈಗ ನೋಡ್ರಿ, ಮೂರು ನಾಲ್ಕು ಐದು ಇವು ಒಂದೇ ಬಗ್ಗೆ ಅದಾವ ನೋಡ್ರಿ. ಯಾವ್ದ್ರೊಳಗ್ರೆ? ಯಾವುದೇ ಮಗ್ಯಾಗಿಲ್ಲ ಇಲ್ರಿ. ಯಾವುದೇ ಮಗ್ಯಾಗಿಲ್ಲಪ್ಪ ಅಂತಂದ್ರ ಈ ಸಂಖ್ಯೆಗಳ ಗುಣಲಬ್ಧನೆ ಅದರ ಲಸ ಆಗಿರ್ತದ್ರಿ. ಯಾವ ಒಂದ್ ವೇಳೆ ಇಲ್ರಿ ಸರ ನೀವು ಲಸ ತೆಗೀರಿ ಅಂದ್ರೆ ಅಂತ ಇಟ್ಕೋರಿ, ತಗೋರಿ. ಯಾಕಪ್ಪ ಅಂತಂದ್ರ ಒಂದೇ ಮಗ್ಗೆ ಒಳಗೆ ಇಲ್ಲಪ್ಪ ಅಂತಂದಾಗ ತೆಗಿಲಿಲ್ಲ ಅಂದ್ರೆ ನಡೀತ. ಈ ತ್ರೀ ಫೋರ್ ಫೈವ್ ಲಸ ತೆಗಿ, ಮೂರು ಒಂದಲೇ ನಾಲ್ಕಕ್ಕೆ ನಾಲ್ಕು ಐದಕ್ಕೆ ಐದು, ಒಂದಕ್ಕೊಂದು ನಾಲ್ಕು ಒಂದಲೇ ಐದಕ್ಕೆ ಐದು. ನೆಕ್ಸ್ಟ್ ಐದರ್ಲೆ ಒಂದಕ್ಕೊಂದು ಒಂದಕ್ಕೊಂದು ಐದು ಒಂದೇ ಅಂದ್ರೆ ಎಷ್ಟು ಬತ್ರಿ ಲಸ? Three into four into five. ನೋಡ್ರಿ, ಲಸ is equal to three into four into five. ನಾಲ್ಕು ಮೂರ್ಲೆ ಎಷ್ಟು ರೀ? ಹನ್ನೆರಡು. ಹನ್ನೆರಡು ಐದಲೇ ಎಷ್ಟು ರೀ? ಅರವತ್ತು. ಲಸ ಎಷ್ಟು ಬತ್ರಿ? ಅರವತ್ತು. ಹಾಗಾದ್ರೆ ಡೈರೆಕ್ಟ್ ಆಗಿ ಬರೀತಿ ನೋಡ್ರಿ, ಅರವತ್ತು ಲಸ ಬತ್ರೆ ಮೂರು ಎಷ್ಟಲೇ ಅರವತ್ತು ರೀ? ಮೂರು ಎಷ್ಟಲೇ ಅರವತ್ತು ರೀ? ಮೂರು ಇಪ್ಪತ್ತಲೇ ಅರವತ್ತು ಇಂಟು ಟ್ವೆಂಟಿ. ನಾಲ್ಕು ಎಷ್ಟಲೇ ಅರವತ್ತು ರೀ? ನಾಲ್ಕು ಎಷ್ಟಲೇ ಅರವತ್ತು ರೀ? ನಾಲ್ಕು ಇಲ್ಲ, ನಾಲ್ಕು ಎಷ್ಟಲೇ ಅರವತ್ತು ರೀ? ನಾಲ್ಕು ಹದಿನೈದಲೇ ಅರವತ್ತು ರೀ. ಯಾಕಂದ್ರೆ ನಾಲ್ಕು ಹತ್ತಲೇ ನಲವತ್ತು, ನಾಲ್ಕು ಐದಲೇ ಇಪ್ಪತ್ತು, ಅಂದ್ರೆ ನಾಲ್ಕು ಹದಿನೈದಲೇ ಅರವತ್ತು. ನೆಕ್ಸ್ಟ್ ಐದು ಎಷ್ಟಲೇ ಅರವತ್ತು ರೀ? ಐದು ಹನ್ನೆರಡಲೇ ಅರವತ್ತು ರೀ. ಯಾಕಂದ್ರೆ ಐದು ಹತ್ತಲೇ ಐವತ್ತು, ಐದು ಎರಡಲೇ ಹತ್ತು ಅಂದ್ರೆ ಅರವತ್ತು, ಐದು ಹನ್ನೆರಡಲೇ ಅರವತ್ತು. ಅದು ಎಷ್ಟಲೇ ಆಗ್ತದಲ್ಲ ಅದು ಇಂಟು ಮಾಡಿ ಬರ್ಕೋಬೇಕು. ಇಪ್ಪತ್ತೊಂದಲೇ ಇಪ್ಪತ್ತು ಪ್ಲಸ್ ಒಂದು ಹದಿನೈದಲೇ ಹದಿನೈದು ಪ್ಲಸ್ ಹನ್ನೆರಡು ಒಂದಲೇ ಹನ್ನೆರಡು. ಕೂಡಿಸ್ರಿ ಎಷ್ಟೈತೆ ನೋಡ್ರಿ, ಇಪ್ಪತ್ತು ಪ್ಲಸ್ ಹದಿನೈದು ಪ್ಲಸ್ ಹನ್ನೆರಡು, ಐದು ಒಂದು ಎರಡು ಏಳು, ಅಲ್ಲಿ ನಿಂತು ನೋಡ್ರಿ ಎರಡು ಮೂರು ನಾಲ್ಕು, ನಲವತ್ತೇಳು ಆಯ್ತು. ಅಂದ್ರೆ ಫಾರ್ಟಿ ಸೆವೆನ್ ಬೈ ಸಿಕ್ಸ್ಟಿ ಭಾಗ ಬಣ್ಣ ಹಚ್ಚಿದಾದ. ಎಷ್ಟು ಭಾಗ ಬಣ್ಣ ಹಚ್ಚಿದಾದ್ರಿ? ಫಾರ್ಟಿ ಸೆವೆನ್ ಬೈ ಸಿಕ್ಸ್ಟಿ ಭಾಗ ಇದು ಬಣ್ಣ ಹಚ್ಚಿದ್ದು. ಈಗ ಬಣ್ಣ ಹಚ್ಚದೆ ಉಳಿದ ಭಾಗ ಎಷ್ಟು ಅಂತ ಒಂದು ಪ್ರಶ್ನೆ ಐತಿ. ಇದು ತೆಗಿತ ನೋಡ್ರಿ, ಇದು ಲಸ. ಈ ಒಂದು ಕಂಬ ಐತಿ, ಇದು ಒಂದು ಕಂಬ, ಬಣ್ಣ ಹಚ್ಚದೆ ಉಳಿದ ಭಾಗ ಕಂಡುಹಿಡಿಯತ್ತೀನಿ. ಹಾಗಾದ್ರೆ ಇದು ಒನ್ ಬೈ ಒನ್ ಅಂತ ಬರೆದ್ರೆ ನಡೀತದೇನ್ರಿ? ಒಂದು ಕಂಬ ಒನ್ ಬೈ ಒನ್ ಅಂದ್ರು ಒಂದೇ, ಮೈನಸ್ Forty seven by sixty ಇದನ್ನು ಬಿಡಿಸ್ಬೇಕ್ರಿ. ಒಂದು ಕಂಬಕ್ಕಂದ್ರೆ one by one minus forty seven by sixty. ಇದು ಏನಪ್ಪ ಅಂತ ಕೇಳಿದ್ರೆ ನಾವು ಬಿಡಿಸ್ಬೇಕು ಅಂದ್ರೆ ಒನ್ ಬೈ ಒನ್ ಒಳಗ minus forty seven by sixty ಕಳಿಬೇಕು. ಹಾಗಾದ್ರೆ ಇಲ್ಲಿ ಛೇದ ಎಷ್ಟಾದ್ರಿ? ಒನ್ ಅದ. ಇಲ್ಲಿ ಎಷ್ಟದ? ಸಿಕ್ಸ್ಟಿ ಅದ. ಅಂದ್ರೆ ಇದ್ರ ಲಸ ಎಷ್ಟಾಗತ್ರಿ? ಅರವತ್ತು. ಯಾಕಂದ್ರ ಒಂದು ಮತ್ತು ಅರವತ್ತರ ಲಸ ಯಾವಾಗ್ಲೂ ಏನಪ್ಪ ಅಂತ ಒಂದು ಒಂದ್ಲೆ ಒಂದು, ಅರವತ್ತಕ್ಕೆ ಅರವತ್ತು, ಅರವತ್ತು ಒಂದಲೇ ಅರವತ್ತು, ಅಂದ್ರೆ ಅರವತ್ತೊಂದ್ಲೆ ಅರವತ್ತು, ಲಸ ಎಷ್ಟಾಗತ್ತ? ಅರವತ್ತು. ಈಗ ನೆಕ್ಸ್ಟ್ ನೋಡ್ರಿ, ಒಂದು ಎಷ್ಟಲೇ ಅರವತ್ತು ರೀ? ಒಂದು ಅರವತ್ತಲೇ ಅರವತ್ತು, ಅರವತ್ತು ಎಷ್ಟಲೇ ಅರವತ್ತು ರೀ? ಅರವತ್ತು ಒಂದಲೇ ಅರವತ್ತು. ನೋಡ್ರಿ ಇಂಟು ಹೆಂಗ್ ಮಾಡತ್ತೀನಿ, ಒಂದು ಎಷ್ಟಲೇ ಅರವತ್ತು, ಒಂದು ಅರವತ್ತಲೇ ಅರವತ್ತು, ಅರವತ್ತು ಎಷ್ಟಲೇ ಅರವತ್ತು, ಅರವತ್ತೊಂದಲೇ ಅರವತ್ತು ಇಂಟು. ಈಗ ಒಂದು ಅರವತ್ತಲೇ ಅರವತ್ತು ಮೈನಸ್ ಮೈನಸ್ ನಲವತ್ತೇಳು ಒಂದಲೇ ನಲವತ್ತ ಏಳು. ಈ ಕಳೀರಿ ಅರವತ್ತರ ಒಳಗಡೆ ನಲವತ್ತೇಳು ಮೈನಸ್ ಮಾಡಿ ಹತ್ರಾಗ ಏಳು ಹೋದ್ರೆ ಎಷ್ಟು ಬತ್ರಿ? ಮೂರು ಉಳಿತು, ಒಂದು ಕೈಲ ಬತ್ತು. ಐದು ಆರಾಗ ಐದು ಹೋದ್ರೆ ಎಷ್ಟು ಉಳಿತ್ರಿ? ಒಂದು ಉಳಿತು. ಮೀನ್ಸ್ ತರ್ಟೀನ್ ಬೈ ಸಿಕ್ಸ್ಟಿ ಭಾಗ. ಬಣ್ಣ ಹಚ್ಚದೆ ಉಳಿದ ಭಾಗ ಎಷ್ಟಪ್ಪ ಅಂತ ಕೇಳಿದ್ರೆ ತರ್ಟೀನ್ ಬೈ ಸಿಕ್ಸ್ಟಿ. ಈ ಟೈಪ್ ಪ್ರಶ್ನೆಗಳು ಮಾಡ್ತಿರ್ತಾನೆ. ಈಗ ಪ್ರಶ್ನೆ ಮಾಡಿದಾಗ ನಾವೇನಪ್ಪ ಅಂತ ಸಂಕಲನ ವ್ಯವಕಲನ ಎರಡೂ ಕೂಡಿದ್ದಿರ್ತಾವು. ಇನ್ನು ನಂತರದ ತರಗತಿಗಳಲ್ಲಿ ಏನು ಮಾಡೋಣ ಅಂದ್ರೆ ಈ ಭಿನ್ನರಾಶಿಗಳಿಗೆ ಸಂಬಂಧಿಸಿದಂತೆ ಗುಣಾಕಾರ, ಭಾಗಾಕಾರ, ಈ ಗುಣಾಕಾರವನ್ನು ಹೆಂಗೆ ಮಾಡಬೇಕು, ಭಾಗಾಕಾರ ಹೆಂಗೆ ಮಾಡಬೇಕು, ಗುಣಾಕಾರ ಮತ್ತು ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾನೆ, ಆ ಪ್ರಶ್ನೆಗಳನ್ನು ನಾವು ಯಾವ ರೀತಿಯಾಗಿ ಉತ್ತರಿಸಬೇಕು ಅನ್ನೋದನ್ನು ನೋಡೋಣ್ರಿ. ಅಲ್ಲದೆ ನಿಮಗೆ ಹೋದ ತರಗತಿಯಲ್ಲಿ ಭಿನ್ನರಾಶಿಗಳ ಸಂಕಲನ ವ್ಯವಕಲನ ಕೊಟ್ಟಿನಿ ನೋಡ್ರಿ, ಸಂಕಲನ ಕೊಟ್ಟಿನಿ ಮತ್ತು ಭಿನ್ನರಾಶಿ ಅಂದ್ರೆ ಏನು, ಚಿಕ್ಕ ಭಿನ್ನರಾಶಿ ಯಾವುದು, ಕನಿಷ್ಠ ರೂಪಕ್ಕೆ ತರೋದು ಹೆಂಗ ಅವು ಹೇಳಿದ್ದೀನಿ. ಸ್ವಲ್ಪ ಹಿಂದಿನ ತರಗತಿಗಳನ್ನು ನೋಡ್ಕೊಳ್ರಿ. ಅಲ್ಲದೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ಅಲ್ಲದೆ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಅವ್ರಿಗೆಲ್ಲರಿಗೂ ಏನಪ್ಪ ಅಂತಂದ್ರೆ ನಂತರದ ತರಗತಿಗಳನ್ನು ನಾನು ನಿಮಗೆ ಹಾಗೆ ಅಪ್ಡೇಟ್ ಮಾಡಿಸ್ತಾ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.